ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳ ಓಡಾಟಕ್ಕೆ ಸೂಕ್ತ ಕಾನೂನುಬದ್ಧ ಚೌಕಟ್ಟನ್ನು ಅಭಿವೃದ್ಧಿಪಡಿಸಲು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಲ್ಲ ರೀತಿಯ ನೆರವನ್ನು ನೀಡುವುದಾಗಿ ಕಂಪನಿ ಹೇಳಿದೆ. ದೇಶದ ಪ್ರಮುಖ ಬೈಕ್ ಟ್ಯಾಕ್ಸಿ ಸೇವೆ ಒದಗಿಸುವ ಕಂಪನಿ ಆಗಿರುವ ರ‍್ಯಾಪಿಡೊ 2021ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಜಾರಿಗೆ ತಂದಿದ್ದ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ನೀತಿಯನ್ನು ಇದೀಗ ಹಿಂತೆಗೆದುಕೊಂಡಿರುವ ಸರ್ಕಾರದ ನಿರ್ಧಾರಕ್ಕೆ ತನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಈ ಕುರಿತು ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿರುವ ಕಂಪನಿಯು, ಈ ಮಹತ್ವದ ಕ್ರಮವು ಬೈಕ್ ಟ್ಯಾಕ್ಸಿ ಚಾಲನಾ ಕ್ಷೇತ್ರದಲ್ಲಿ ಸರ್ಕಾರದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲದೆ ನಾವೀನ್ಯತೆ ಮತ್ತು ಬೆಳವಣಿಗೆಗೆ ಅನುಕೂಲಕರ ವಾತಾವರಣ ಮಾಡಿದೆ ಎಂದು ಹೇಳಿದೆ. ಆದರೆ ಸರ್ಕಾರವು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಯೋಜನೆಯನ್ನು ಹಿಂತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಕೆಲವೊಂದು ಸಾಮಾಜಿಕ ಮಾಧ್ಯಮ ಮತ್ತು ಜಾಲತಾಣಗಳಲ್ಲಿ ಅಸಮರ್ಪಕ ಮಾಹಿತಿಗಳನ್ನು ಪ್ರಸಾರ ಮಾಡಲಾಗುತ್ತಿದ್ದು, ಈ ಬಗ್ಗೆ ಗೊಂದಲ ನಿರ್ಮಿಸಲಾಗುತ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಇತ್ತೀಚೆಗೆ ಹೊರಡಿಸಿದ ಆದೇಶದಲ್ಲಿ ಹೈಕೋರ್ಟಿನ ಆದೇಶದ ರಕ್ಷಣೆಯಲ್ಲಿ ಕಾರ್ಯನಿರ್ವಹಿಸುವ ರ್ಯಾಪಿಡೋ ಅಥವಾ ಇತರ ಯಾವುದೇ ಅಗ್ರಿಗೇಟರ್ ಅನ್ನು ನಿಷೇಧಿಸುವ ಬಗ್ಗೆ ಸರ್ಕಾರದ ಆದೇಶದಲ್ಲಿ ಎಲ್ಲಿಯೂ ಉಲ್ಲೇಖಿಸಿಲ್ಲ ಎಂದು ಕಂಪನಿ ಗಮನ ಸೆಳೆದಿದೆ. ಈಗ ನಡೆಯುತ್ತಿರುವ ಕಾನೂನು ಪ್ರಕರಣದಲ್ಲಿ ಸಂಬಂಧಿತ ಒಕ್ಕೂಟಗಳು ಸಲ್ಲಿಸಿದ ಮಧ್ಯಸ್ಥಿಕೆ ವಿನಂತಿಗಳನ್ನು ಜನವರಿ 2023ರಲ್ಲಿ ಹೈಕೋರ್ಟ್ ವಜಾಗೊಳಿಸಿದೆ. ಕಾನೂನು ಪ್ರಕ್ರಿಯೆಯನ್ನು ಗೌರವಿಸಲು ಮತ್ತು ಕಾರ್ಯಾಚರಣೆಗಳಿಗೆ ಅಡ್ಡಿಪಡಿಸುವ ಕ್ರಮಗಳನ್ನು ತಪ್ಪಿಸಲು ರ್ಯಾಪಿಡೋ ಪ್ರತಿಯೊಬ್ಬರನ್ನು ಪ್ರೋತ್ಸಾಹಿಸುತ್ತದೆ. ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆಯು ಮೋಟಾರು ವಾಹನ ಕಾಯ್ದೆಯ ನಿಬಂಧನೆಗಳು ಮತ್ತು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯವು ಒಪ್ಪಂದದ ಮಂಜೂರಾತಿಗೆ ಸಂಬಂಧಿಸಿದ ಇತ್ತೀಚಿನ ಸಲಹೆಗೆ ಅನುಗುಣವಾಗಿ ಹೆಚ್ಚು ಸಮಗ್ರವಾದ ವಿಧಾನವನ್ನು ಅಳವಡಿಸಿಕೊಳ್ಳುತ್ತದೆ ಎಂದು ರ್ಯಾಪಿಡೋ ವಿಶ್ವಾಸ ವ್ಯಕ್ತಪಡಿಸುತ್ತದೆ. ದ್ವಿಚಕ್ರ ವಾಹನಗಳಿಗೆ ಸಾಗಣೆ ಪರವಾನಗಿ ನೀಡುವಿಕೆಯನ್ನು ಪರಿಷ್ಕೃತ ವಿಧಾನವು ಸುಗಮಗೊಳಿಸುತ್ತದೆ ಎಂದು ನಾವು ದೃಢವಾಗಿ ನಂಬುತ್ತೇವೆ ಎಂದು ಕಂಪನಿ ತಿಳಿಸಿದೆ.
The recent retraction of Karnataka electric bike taxi scheme by the Transport Department of Karnataka was done on 6th March, and we want to sincerely applaud and appreciate the government's effort to take a step towards building a more comprehensive, more inclusive bike taxi policy that not just covers only electric bike taxis but everything. As we are aware, Karnataka Electric Bike Taxi Scheme only covers battery operated electric bike taxis, and retracting it and taking a step towards building a inclusive policy as per the provisions in Motor Vehicles Act and also as per the advisory given by Ministry of Road Transport Highways for all the states on 22nd Jan. Following that, taking this step and building this policy, Is a very positive hope for the bike taxi industry in the state of Karnataka. Until then, Rapido operations will always be operational, continuing seamlessly, enabling lakhs of people to travel from one place to another, and at the same time providing employment to almost more than 10 lakh bike taxi local people of Karnataka. The operations of Rapido will keep continuing. Thank you.
Government of Karnataka ಬಂದು 6/3/2024 ಈ ಎಲೆಕ್ಟ್ರಿಸಿಟಿ ಬೈಕ್ ಟ್ಯಾಕ್ಸಿ ಸ್ಕೀಮ್ನ ವಿಡ್ರಾ ಮಾಡಿದ್ದಾರೆ. ಬಟ್ ಅದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. We believe that this scheme has been withdrawn for ಏನಕ್ಕೆ ಅಂತಂದರೆ, ಇನ್ನೂ ಒಂದು ಸ್ಕೀಮು ಎಲ್ಲ ಈ ಬೈಕ್ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಪೆಟ್ರೋಲ್ದಾಗಿರ್ಬೋದು, ಇಲ್ಲ ಬೇರೆ ಬೇರೆ ರೀತಿ ಎಲ್ಲನೂ ಒಂದುಗೂಡಿಸಿ ಒಂದು ಹೊಸ ಸ್ಕೀಮ್ ಬರುತ್ತೆ ಅಂತ ನಾವು ಬಿಲೀವ್ ಮಾಡ್ತೀವಿ. ಇವಾಗ ಈ case regarding this, there is a case also which is been pending, ಹೈಕೋರ್ಟಲ್ಲಿ pending ಇದೆ. ಹೈಕೋರ್ಟ್ ನಮಗೆ ಒಂದು ಮಧ್ಯಂತರ ಆಜ್ಞೆ ಕೊಟ್ಟಿದೆ. ಆಜ್ಞೆ ಪ್ರಕಾರ ನಮಗೆ ಒಂದು ಪರ್ಮಿಷನ್ ಇದೆ ಈ ರ್ಯಾಪಿಡೋನ ಕಂಟಿನ್ಯೂ ಮಾಡಲಿಕ್ಕೆ. As per the High Court order ನಾವು ರ್ಯಾಪಿಡೋ ಕಂಟಿನ್ಯೂ ಆಗುತ್ತೆ. ಮತ್ತು 20/3/2024 ಕೋರ್ಟ್ದು ಮುಂದಿನ ದಿನಾಂಕ. ಆ ದಿನಾಂಕದಂದು ಈ ಎಲ್ಲ ಇತ್ಯರ್ಥಗಳು ಕೋರ್ಟ್ ಏನು ಆದೇಶ ಮಾಡುತ್ತೆ ಅದನ್ನು will follow. That is, we think positive from the government. Government ಹೊಸ ಸ್ಕೀಮ್ ತರುತ್ತೆ ಅಂತ ನಾವು ಉದ್ದೇಶದಲ್ಲಿದ್ದೀವಿ. ಹೊಸ ಸ್ಕೀಮಲ್ಲಿ ಎಲ್ಲ ನಮಗಾಗಲಿ ಬೇರೆ ಎಲ್ಲರಿಗಾಗಲಿ ಎಲ್ಲರಿಗೂ ಒಂದು ಹಿತದೃಷ್ಟಿಯಿಂದ ನೋಡಿಕೊಂಡು ಮತ್ತು ನಮ್ಮ ಎಂಪ್ಲಾಯೀಸು ಹಿತದೃಷ್ಟಿ ನೋಡಿಕೊಂಡು ಒಂದು ಒಳ್ಳೆ ಸ್ಕೀಮ್ ಬರುತ್ತೆ ಅಂತ ನಮ್ಮ ಉದ್ದೇಶ ಇದೆ.